ಬ್ರ್ಯಾಂಡ್ ಬೆಂಗಳೂರು ನೋಡಿ ಜನ ಹೈರಾಣಾಗಿದ್ದಾರೆ. ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತಂದ್ರೆ? ಸಾರ್ವಜನಿಕರ ಬಹುಪಾಲು ಸಮಯ ರಸ್ತೆಯಲ್ಲೇ ಕಳೆದು ಹೋಗ್ತಾ ಇದೆ. ರೋಡಲ್ಲಿ ಹೊಂಡ ಇದೆಯೋ ಅಥವಾ ಹೊಂಡದಲ್ಲಿ ರೋಡ್ ಇದೆಯೋ ಗೊತ್ತಿಲ್ಲ. ನಮಸ್ಕಾರ, eedina TVಗೆ ಸ್ವಾಗತ. ನಾನು GM ಪವಿತ್ರ. ಬೆಂಗಳೂರಿನ ಸ್ಥಿತಿ ತುಂಬ ಕೆಟ್ಟದಾಗಿದೆ ಅನ್ನೋದರ ಬಗ್ಗೆ ಆಗಾಗ ವೈರಲ್ ಆಗ್ತಾ ಇರುವಂಥ ಪೋಸ್ಟ್ಗಳನ್ನು ನೋಡ್ತಾನೆ ಇರ್ತೇವೆ. ಸೊ ಇದೀಗ ಅಂಥದ್ದೇ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಬೆಂಗಳೂರು ಭಾರತದ ಟೆಕ್ ಹಬ್ ಅಂತ ಖ್ಯಾತವಾದಂಥ ನಗರ. ಕೇವಲ ತಂತ್ರಜ್ಞಾನದ ತವರೂರು ಮಾತ್ರ ಅಲ್ಲ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಕೇಂದ್ರ ಕೂಡ ಹೌದು. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ವಿಶಿಷ್ಟ ವಿಡಿಯೋ ವೈರಲ್ ಆಗಿದ್ದು, ಇದು ನಗರದ ಪತ್ರಕರ್ತರು ಒಂದು ಹೊಸ ರೀತಿಯ ಪ್ರತಿಭಟನೆಯನ್ನು ಮಾಡಿದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಸೊ ಈ ವಿಡಿಯೋದಲ್ಲಿ ಬೆಂಗಳೂರಿನ ಪತ್ರಕರ್ತರು ಸ್ಕಿಡ್ ಗೇಮ್ಸ್ ಅನ್ನೋ ಹೆಸರಲ್ಲಿ ಒಂದು ಸಾಂಕೇತಿಕ ಚಟುವಟಿಕೆ ಮೂಲಕ ತಾವು ಅನುಭವಿಸುವ ಸವಾಲುಗಳನ್ನು ಮತ್ತು ಸಮಾಜದಲ್ಲಿ ಎದುರಾಗುವಂಥ ತೊಂದರೆಗಳನ್ನು ಎತ್ತಿ ತೋರಿಸಿದ್ದಾರೆ. ಇದು ಸ್ಕ್ವಿಡ್ ಗೇಮ್ ಅನ್ನೋ ಜನಪ್ರಿಯ ಟಿವಿ ಸರಣಿ ಅಲ್ಲ, ಬದಲಿಗೆ ಇದು ಜನಸಾಮಾನ್ಯರು ಸದ್ದಿಲ್ಲದೆ ಅನುಭವಿಸ್ತಾ ಇರುವಂತಹ ಕಷ್ಟ ಅಂತ ಹೇಳಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಮಹಾನಗರದಲ್ಲಿ ಕೊಂಚ ಜೋರ್ ಮಳೆ ಸುರಿದ್ರೂ ಸಾಕು, ರಸ್ತೆಗಳಲ್ಲಿ ಸಾಲು ಸಾಲಾಗಿ ಇಣುಕುವ ಗುಂಡಿಗಳು ಜನರ ಬದುಕನ್ನ ಹೈರಾಣಾಗಿಸ್ತಾ ಇದೆ. ಕಿಕ್ಕಿರಿದ ವಾಹನಗಳಿಂದ ಕಂಗೆಟ್ಟಿರುವಂತಹ ರಸ್ತೆಗಳು ನಿರ್ವಹಣೆ ಕೊರತೆಯಿಂದ ಮೈಮೇಲೆಲ್ಲ ಗುಂಡಿಗಳನ್ನ ಮಾಡಿಕೊಂಡು ಒದ್ದಾಡ್ತಾ ಇದೆ. ಹೊಂಡ ಗುಂಡಿಗಳಿಂದಾಗಿ ವಾಹನ ದಟ್ಟಣೆ ಮತ್ತಷ್ಟು ಉಲ್ಬಣಿಸ್ತಾ ಇದೆ. ಸಾರ್ವಜನಿಕರ ಬಹುಪಾಲು ಸಮಯ ರಸ್ತೆಗಳಲ್ಲಿಯೇ ಕಳೆದು ಹೋಗ್ತಾ ಇದೆ. ವರ್ಷಕ್ಕೆ ಸರಾಸರಿ ಸಾವಿರಾರು ಮಿಲಿಮೀಟರ್ ಮಳೆಯಾಗೋ ಕಡೆ ರಸ್ತೆಗಳು ಸುಸ್ಥಿತಿಯಲ್ಲೇ ಇದೆ. ಆದರೆ ಒಂದೆರಡು ದಿನ ಸುರಿಯೋ ಮಳೆಗೆ ನಗರದ ರಸ್ತೆಗಳು ಚಂದ್ರನ ಮೇಲಿನ ಕುಳಿಗಳಂತೆ ಗುಂಡಿಗಳಿಂದ ತುಂಬಿ ಹೋಗಿದೆ. ಈ ಸ್ಕಿಡ್ ಗೇಮ್ಸ್ ಅನ್ನೋದು ಪತ್ರಕರ್ತರಿಂದ ರೂಪಿಸಲಾದ ಒಂದು ಸಾಂಕೇತಿಕ ಚಟುವಟಿಕೆ. ಇದರಲ್ಲಿ ಅವರು ತಮ್ಮ ಕೆಲಸದ ಸವಾಲುಗಳನ್ನ ಸಾರ್ವಜನಿಕರಿಗೆ ತಿಳಿಸೋಕೆ ವಿನೂತನ ರೀತಿಯಲ್ಲಿ ಪ್ರಯತ್ನ ಮಾಡಿದ್ದಾರೆ. ಸೊ ಈ ಚಟುವಟಿಕೆಗಳಲ್ಲಿ ಪತ್ರಕರ್ತರು ಬೆಂಗಳೂರಿನ ರಸ್ತೆಗಳಲ್ಲಿ ಸಾಂಕೇತಿಕವಾಗಿ ಸ್ಕಿಡ್ ಗೇಮ್ಸ್ ಅಂತ ಹೈಲೈಟ್ ಮಾಡಿದ್ದಾರೆ. ಇದು ರಸ್ತೆಯ ಗುಂಡಿಗಳು, ಕಳಪೆ ಕಾಮಗಾರಿ, ಸಂಚಾರ ದಟ್ಟಣೆ ಮತ್ತು ಇತರ ಸಾಮಾಜಿಕ ಸಮಸ್ಯೆಗಳಿಗೆ ಗಮನ ಸೆಳೆಯುವ ಒಂದು ಮಾರ್ಗ ಆಗಿದೆ. ಸೊ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಸಾವಿರಾರು ಜನರ ಗಮನವನ್ನ ಸೆಳೀತಾ ಇದೆ. ಸೊ ಈ ಚಟುವಟಿಕೆಯ ಮೂಲ ಉದ್ದೇಶ ಅಂತಂದ್ರೆ ಬೆಂಗಳೂರಿನ ನಾಗರಿಕರಿಗೆ ತಮ್ಮ ನಗರದ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸೋದು ಮತ್ತು ಅಧಿಕಾರಿಗಳ ಗಮನವನ್ನ ಸೆಳೆಯೋದು ಈ ಸ್ಕಿಡ್ ಗೇಮ್ಸ್ನ ಮುಖ್ಯ ಗುರಿ. ಸೊ ಈ ವೈರಲ್ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಚರ್ಚೆ ಕಾರಣ ಆಗಿದೆ. ಈ ವಿಡಿಯೋದ ಮೂಲಕ ಬೆಂಗಳೂರಿನ ರಸ್ತೆ ಸಮಸ್ಯೆ, ಕಳಪೆ ಚರಂಡಿ ವ್ಯವಸ್ಥೆ ಮತ್ತು ಇತರ ಮೂಲ ಸೌಕರ್ಯಗಳ ಕೊರತೆಯ ಬಗ್ಗೆ ಚರ್ಚೆ ಮಾಡೋಕೆ ಒಂದು ವೇದಿಕೆ ಸಿಕ್ಕಿದೆ ಅನ್ನೋದು ಎಲ್ಲರೂ ಒಪ್ಪಬೇಕಾದಂಥ ವಿಚಾರ.
ಸೊ ಈ ವಿಡಿಯೋಗಳು ಕೇವಲ ಸ್ಥಳೀಯರ ಗಮನವನ್ನ ಮಾತ್ರ ಅಲ್ಲ, ರಾಜಕೀಯ ನಾಯಕರ, ಅಧಿಕಾರಿಗಳ ಗಮನವನ್ನು ಸೆಳಿಬೇಕಾಗಿದೆ. ವಿಶೇಷವಾಗಿ ಕರ್ನಾಟಕದ ಉಪಮುಖ್ಯಮಂತ್ರಿ DK Shivakumar. So ಈ ವಿಡಿಯೋದ ಬಗ್ಗೆ ಇವರು ಪ್ರತಿಕ್ರಿಯೆ ನೀಡಲೇಬೇಕು. ಬೆಂಗಳೂರಿನ ರಸ್ತೆಗಳ ಸುಧಾರಣೆಗೆ ಮತ್ತು ಮೂಲಭೂತ ಸೌಕರ್ಯಕ್ಕೆ ಸಂಬಂಧಿಸಿದಂತೆ ಬ್ರ್ಯಾಂಡ್ ಬೆಂಗಳೂರು ಯೋಜನೆಯಡಿ ಕೆಲಸ ಮಾಡೋದಾಗಿ ಹೇಳ್ಕೊಂಡಿದ್ದಾರೆ. ಆದರೆ ಈ ಯೋಜನೆಯ ಫಲಿತಾಂಶಗಳ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲದೆ ಇರೋದು ಸಾರ್ವಜನಿಕರಲ್ಲಿ ಕೆಲವು ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. DK Shivakumar ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿ ಮತ್ತು ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿ ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಯೋಜನೆಯನ್ನ ಜಾರಿಗೆ ತಂದಿದ್ರು. ಸೊ ಈ ಯೋಜನೆಯ ಗುರಿ ಬೆಂಗಳೂರನ್ನ ಜಾಗತಿಕ ಶ್ರೇಣಿಯ ನಗರವನ್ನಾಗಿ ಮಾಡೋದು. ಇದರಲ್ಲಿ ರಸ್ತೆ ಸುಧಾರಣೆ, ಸಂಚಾರ ನಿರ್ವಹಣೆ, ಒಳಚರಂಡಿ ವ್ಯವಸ್ಥೆ ಮತ್ತು ಒಟ್ಟಾರೆ ಮೂಲಸೌಕರ್ಯ ಅಭಿವೃದ್ಧಿಯನ್ನ ಒಳಗೊಳ್ಳೋದು. ಆದರೆ ಈ ಯೋಜನೆಯಡಿ ಎಷ್ಟು ಕೆಲಸ ನಡೆದಿದೆ ಅನ್ನೋದು ಇನ್ನೂ ಚರ್ಚೆಯ ವಿಷಯವಾಗಿಯೇ ಉಳಿದಿರೋದು. ಇತ್ತೀಚೆಗೆ DK Shivakumar ಅವರು ತಮ್ಮ ಸರ್ಕಾರದ ಕೆಲಸಗಳನ್ನು ಸಮರ್ಥಿಸಿಕೊಂಡಿದ್ರು. ಅವರು ರಸ್ತೆ ಗುಂಡಿಗಳನ್ನು ತುಂಬೋ ಕೆಲಸವನ್ನ ತೀವ್ರಗೊಳಿಸಲಾಗಿದೆ ಅಂತ ಹೇಳಿದ್ರು ಮತ್ತು ಕೆಲವು ಪ್ರಮುಖ ರಸ್ತೆಗಳ ಸುಧಾರಣೆಗೆ ಕ್ರಮ ಕೈಗೊಂಡಿರೋದಾಗಿ ಹೇಳಿದ್ರು. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಈ ಕೆಲಸದ ವೇಗ ಮತ್ತು ಗುಣಮಟ್ಟದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುವಂತಾಗಿದೆ. ಮಳೆಗಾಲದಲ್ಲಿ ಗುಂಡಿ ಯಾವುದು, ಸಮತಟ್ಟಾಗಿರುವಂತಹ ರಸ್ತೆ ಯಾವುದು ಅನ್ನೋದೇ ಗೊತ್ತಾಗೋದಿಲ್ಲ. ಒಂದು ಗುಂಡಿ ತಪ್ಪಿಸಿ ಮುಂದೆ ಸಾಗುವಷ್ಟರಲ್ಲಿ ಧುತ್ತನೆ ಮತ್ತೊಂದು ಹೊಂಡ ಎದುರಾಗತ್ತೆ. ಸೊ ವಾಹನ ಸವಾರರು ಬಿದ್ದು ಗಾಯಗೊಳ್ತಾರೆ. ಸೊ ನಗರದ ಹೊರವಲಯದ ರಸ್ತೆಗಳಲ್ಲಂತೂ ಕೆಸರು ಗದ್ದೆಗಳಾಗಿ ಇದು ಮಾರ್ಪಟ್ಟಿದೆ. ಕಳಪೆ ಕಾಮಗಾರಿಯಿಂದಾಗಿ ಡಾಂಬರ್ ಕಿತ್ತು ಜಲ್ಲಿ ಕಲ್ಲುಗಳು ರಸ್ತೆಯ ಮೇಲೆಲ್ಲ ಹರಡ್ಕೊಂಡಿದೆ. ದ್ವಿಚಕ್ರ ವಾಹನ ಸವಾರರ ಬೆನ್ನು ಮೂಳೆ ಮುರಿಯಲಿ, ಗುಂಡಿಗಳಲ್ಲಿ ಬಿದ್ದು ಪ್ರಾಣವನ್ನೇ ಕಳ್ಕೊಳ್ಳಿ, ಅದಕ್ಕೂ ತಮಗೂ ಸಂಬಂಧನೇ ಇಲ್ಲ ಅನ್ನುವಂತೆ ವರ್ತಿಸ್ತಾ ಇದೆ ನಗರದ ರಸ್ತೆಗಳ ನಿರ್ವಹಣೆಯ ಹೊಣೆ ಹೊತ್ತಿರುವಂತಹ BBMP. Ward ರಸ್ತೆಗಳು, ಮುಖ್ಯ ರಸ್ತೆಗಳಷ್ಟೇ ಅಲ್ಲ, ಮೇಲ್ಸೇತುವೆಗಳಲ್ಲೂ ಹೊಂಡಗಳದ್ದೇ ರಾಜ್ಯಭಾರ ಆಗಿದೆ. ಪ್ರತಿ ವರ್ಷನೂ ರಸ್ತೆ ಗುಂಡಿಗಳಿಂದಾಗಿ ಹಲವರು ಪ್ರಾಣ ಕಳ್ಕೊಳ್ತಾನೆ ಇದ್ದಾರೆ. ಆದರೂ ಮಾಹಿತಿ ತಂತ್ರಜ್ಞಾನ ನಗರಿ ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳೋಕೆ ಇನ್ನೂ ಆಗಿಲ್ಲ. ಯಾವುದೇ ವಾರ್ಡ್ನ ರಸ್ತೆಗಳಲ್ಲಿ ಗುಂಡಿಗಳು ಕಾಣಿಸ್ಕೊಂಡ್ರೆ ಅವುಗಳನ್ನು ತಕ್ಷಣ ಮುಚ್ಚಬೇಕಿರೋದು ಸಂಬಂಧಪಟ್ಟ ವಾರ್ಡ್ನ AEಗಳ ಜವಾಬ್ದಾರಿ. ಅವರು ಈ ಹೊಣೆಯನ್ನ ಸರಿಯಾಗಿ ನಿರ್ವಹಿಸದೇ ಇದ್ರೆ ಶಿಸ್ತು ಕ್ರಮ ಕೈಗೊಳ್ಳೋದಾಗಿ ಪಾಲಿಕೆ ಹೇಳಿತ್ತು. ಆದರೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಒಂದ್ ಕಡೆ ಮೆಟ್ರೋ ಕಾಮಗಾರಿ, ಇನ್ನೊಂದ್ ಕಡೆ ಒಳಚರಂಡಿ ನಿರ್ಮಾಣ, ಮತ್ತೊಂದ್ ಕಡೆ ದೂರ ಸಂಪರ್ಕ, ಅನಿಲ ಪೂರೈಕೆ ಜಾಲ ಅಳವಡಿಕೆ, ಹೀಗೆ ಒಂದೊಂದು ಕಾರಣ ಕೊಟ್ಟು ಹಲವು ರಸ್ತೆಗಳು ಓಡಾಟಕ್ಕೆ ಆಸ್ಪದ ಇಲ್ಲದಂತೆ ವಿರೂಪ ಆಗೋಗಿದೆ. ಹೊಸದಾಗಿ ಟಾರ್ ಹಾಕಲಾದಂಥ ರಸ್ತೆಗಳಲ್ಲೂ ಆಳವಾದ ಗುಂಡಿಗಳು ಬಾಯಿ ತೆರೆದಿದ್ದು ಸಂಚಾರ ವ್ಯವಸ್ಥೆಗೆ ಸಂಚಕಾರ ತಂದಿದೆ. ಸೊ ಗುಂಡಿಗಳು ಇದ್ದ ಸ್ಥಿತಿಗಿಂತ ಮುಚ್ಚಿರೋ ಸ್ಥಿತಿ ಇನ್ನೂ ಭಯಾನಕ. ರಸ್ತೆಯ ಮೇಲ್ಮೈಗೂ ಮೀರಿದಂಥ ಎತ್ತರದಲ್ಲಿ ಮನಬಂದಂತೆ ಟಾರ್ ಹಾಕ್ತಾ ಇರೋದ್ರಿಂದ ಸಣ್ಣ ಸಣ್ಣ ದಿನ್ನೆಗಳು ನಿರ್ಮಾಣ ಆಗತ್ತೆ. ಸೊ ಅವುಗಳನ್ನು ತಪ್ಪಿಸಿ ಓಡಾಡೋದು ಸವಾಲಾಗಿ ಪರಿಣಮಿಸಿದೆ. ರಸ್ತೆ ಗುಂಡಿಗಳಿಂದಾಗಿ ವಾಹನಗಳು ಹಾಳಾಗ್ತಾ ಇದೆ, ಸವಾರರು ಸಾಕಷ್ಟು ನಷ್ಟವನ್ನು ಅನುಭವಿಸುವಂತಾಗಿದೆ. ರಸ್ತೆ ಗುಂಡಿಗಳನ್ನ ಬೇಕಾಬಿಟ್ಟಿ ಮುಚ್ಚದೇನೆ ರಾಷ್ಟ್ರೀಯ ರಸ್ತೆ ಕಾಂಗ್ರೆಸ್ ಮಾರ್ಗಸೂಚಿ ಅನುಸಾರ ದುರಸ್ತಿ ಮಾಡಬೇಕು. ಗುಂಡಿಯ ಸುತ್ತ ಚೌಕಾಕಾರವಾಗಿ ಕೊರೆದು ಅದರ ಧೂಳನ್ನು ತೆಗಿಬೇಕು. ಟಾರ್ ಹಾಕಿದ ಬಳಿಕ ಚೆನ್ನಾಗಿ ರೋಲ್ ಮಾಡಬೇಕು. ಇಲ್ಲದೆ ಇದ್ರೆ ಗುಂಡಿ ಮುಚ್ಚಿ ಪ್ರಯೋಜನ ಇಲ್ಲ. ಆದರೆ ಇದ್ಯಾವುದೂ ಸಹ ಪಾಲನೆ ಆಗ್ತಾ ಇಲ್ಲ.
ಸೊ ಈ ಸ್ಕಿಡ್ ಗೇಮ್ಸ್ ಒಂದು ವಿಷಯವನ್ನ ಸ್ಪಷ್ಟಪಡಿಸಿದೆ. ಬೆಂಗಳೂರಿನ ಜನರಿಗೆ ತಮ್ಮ ನಗರದ ಸಮಸ್ಯೆಗಳ ಬಗ್ಗೆ ಧ್ವನಿಯಾಗಿ ಮಾತಾಡುವ ಅವಶ್ಯಕತೆ ಇದೆ ಮತ್ತು ಪತ್ರಕರ್ತರು ಈ ಧ್ವನಿಯನ್ನ ಸರ್ಕಾರಕ್ಕೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಇನ್ನು ಕಳೆದ 10 ವರ್ಷದಲ್ಲಿ ರಸ್ತೆಗಳ ಅಭಿವೃದ್ಧಿಗೆ ವಹಿಸಿರುವಂತಹ ಮೊತ್ತವನ್ನ ಲೆಕ್ಕ ಹಾಕಿದ್ರೆ ಪ್ರತಿಯೊಂದು ರಸ್ತೆಯು ಫಳ ಫಳ ಅಂತ ಹೊಳಿಬೇಕಾಗಿತ್ತು. ಆದ್ರೆ ದುರ್ಬೀನ್ ಹಾಕಿ ಹುಡುಕಿದ್ರೂ ಗುಂಡಿ ಇಲ್ಲದ ಒಂದೇ ಒಂದು ರಸ್ತೆಯು ಕಾಣುವುದಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಗರದಲ್ಲಿ 12,878 ಕಿಲೋಮೀಟರ್ ಉದ್ದದ ರಸ್ತೆ ಜಾಲ ಇದೆ. ಇದರಲ್ಲಿ ಮುಖ್ಯ ಮತ್ತು ಉಪಮುಖ್ಯ ರಸ್ತೆಗಳ ಉದ್ದನೇ 1388.84 ಕಿಲೋಮೀಟರ್ ಇದೆ. ಸೊ ಕಳೆದ 2 ವರ್ಷದಲ್ಲಿ ರಸ್ತೆಗಳ ಅಭಿವೃದ್ಧಿ, ಡಾಂಬರೀಕರಣ ಮತ್ತು ವೈಟ್ ಟ್ಯಾಪಿಂಗ್ಗೆ 5,365 ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಆದರೆ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದು ಸುತ್ತು ಹೊಡೆದ್ರೆ ಇಷ್ಟೊಂದು ಹಣ ಗುಂಡಿ ಪಾಲಾಗಿರೋದು ಸತ್ಯ ಅನ್ನೋದು ಗೊತ್ತಾಗತ್ತೆ. ಸೊ ರಸ್ತೆಗಳಲ್ಲಿ ಬಿದ್ದಿರುವಂತಹ ಗುಂಡಿಗಳನ್ನ ಮತ್ತು ನಿಗದಿತ ಅವಧಿಯಲ್ಲಿ ನಿರ್ವಹಣೆ ಮಾಡೋಕೆ ವಲಯವಾರು ಕಾರ್ಯಪಡೆ ರಚಿಸಿ ಆದೇಶಿಸಲಾಗಿದೆ. ರಸ್ತೆ ಗುಂಡಿ ಮುಚ್ಚೋಕೆ ಲಭ್ಯ ಆಗುವಂತಹ ಅನುದಾನದ ಅನುಮೋದನೆ, ಟೆಂಡರ್ ಅನುಮೋದನೆ ಅಧಿಕಾರವನ್ನ ಕಾರ್ಯಪಡೆಗೆ ನೀಡಲಾಗಿದೆ. ಸೊ ಕಾರ್ಯಪಡೆ ರಸ್ತೆ ಗುಂಡಿಗಳನ್ನ ಗುರುತಿಸೋ ಜೊತೆಗೆ ಸಂಚಾರ ಪೊಲೀಸರು ಹಾಗೂ ಸಾರ್ವಜನಿಕರಿಂದ ಬರುವಂತಹ ದೂರುಗಳನ್ನ ಆಧರಿಸಿ ಗುಂಡಿಗಳನ್ನ ದುರಸ್ತಿ ಮಾಡೋಕೆ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಆದರೆ ಇದು ಆದೇಶದಲ್ಲಿ ಮಾತ್ರ ಉಳಿದಿದೆ. ಹೆಸರಿಗೆ ಮಾತ್ರ ಮಾನ್ಯ ಉಪಮುಖ್ಯಮಂತ್ರಿಗಳು, ಬೆಂಗಳೂರಿನ ಉಸ್ತುವಾರಿ ಸಚಿವರು ಬ್ರ್ಯಾಂಡ್ ಬೆಂಗಳೂರು ಅಂತ ಬೊಬ್ಬೆ ಹೊಡೆದುಕೊಳ್ತಿದ್ದಾರೆ. ಇದೇನಾ ಹಾಗಾದ್ರೆ ಬ್ರ್ಯಾಂಡ್ ಬೆಂಗಳೂರು ಅಂತಂದ್ರೆ?